Hi friends, welcome back to the channel. ಇವತ್ತಿನ ಕತೆ ತುಂಬ ಮಜವಾಗಿದೆ. ಸೊ ಕತೆನ ಕೊನೆಯವರೆಗೂ ಕೇಳಿ, ಖಂಡಿತವಾಗಿ ನಿಮಗೆ ಇಷ್ಟ ಆಗುತ್ತೆ. ಒಲೆಯಲ್ಲಿ ಬೆಂಕಿ ಜಳಜಳನೆ ಉರಿಯುತ್ತಿತ್ತು. ಬಾತ್ರೂಮಿನ ಹಂಡೆಯಲ್ಲಿ ನೀರು ಕುದಿಯುತ್ತಿತ್ತು. ಆಗ ಸುಮಿತ್ರಾ ಸ್ನಾನಕ್ಕೆಂದು ಬಂದಳು. ತನ್ನ ಒಡವೆಗಳನ್ನು ಹ್ಯಾಂಗರ್ನಲ್ಲಿ ಇಟ್ಟು ನೀರು ಬಿಸಿಯಾಗಿದೆಯಾ ಎಂದು ಕೈ ಹಾಕಿ ಪರೀಕ್ಷಿಸಿದಳು. ಆದರೆ ನೀರು ತುಂಬ ಬಿಸಿಯಾಗಿದ್ದರಿಂದ ಅವಳ ಕೈ ಸ್ವಲ್ಪ ಸುಡುತ್ತದೆ. ಓ, ಈ ನೀರು ತುಂಬ ಬಿಸಿಯಾಗಿದೆ, ಆದರೆ ನನಗೂ ನನ್ನ ಗಂಡನಿಗೂ ಸಾಕಾಗುವಷ್ಟಿದೆ ಎಂದು ಯೋಚಿಸಿದಳು. ಒಂದು ಬಕೆಟ್ಗೆ ತಣ್ಣನೆಯ ನೀರನ್ನು ತುಂಬಿಸಿ ಹಂಡೆ ಬಿಸಿ ನೀರನ್ನು ಸೇರಿಸಿ ಸುಮಿತ್ರಾ ನೀರನ್ನು ಹದಗೊಳಿಸಿದಳು. ಸ್ನಾನಕ್ಕೆ ಸುಗಂಧವಾಗಲಿ ಎಂದು ಸ್ವಲ್ಪ ಗುಲಾಬಿ ಎಸೆನ್ಸ್ ಮತ್ತು ಲವಂಗದ ಪುಡಿಯನ್ನು ಸೇರಿಸಿದಳು. ಎಲ್ಲವೂ ಸಿದ್ಧವಾಯಿತು. ಆಗ ಅವಳು ತೊಟ್ಟಿದ್ದ ಹೊಸ ಸೀರೆಯನ್ನು ಮೆಲ್ಲಗೆ ಬಿಚ್ಚಿ ಹ್ಯಾಂಗರ್ನಲ್ಲಿ ಜೋಡಿಸಿದಳು. ಈಗ ಅವಳ ಒಳಗಿರುವ ಬಿಳಿ ಲಂಗ ಮತ್ತು ಗುಲಾಬಿ ಬಣ್ಣದ ರವಿಕೆ ಕಾಣುತ್ತಿತ್ತು. ಲಂಗದ ಕೊನೆಯನ್ನು ಬಿಚ್ಚಿದಾಗ ಅವಳು ಕಾಲಿನ ಕೆಳಗೆ ಜಾರಿತು. ಅದನ್ನು ಎತ್ತಿ ಅವಳು ಅದನ್ನು ಹ್ಯಾಂಗರ್ನಲ್ಲಿ ಜೋಡಿಸಿದಳು. ಈಗ ಕೇವಲ ಗುಲಾಬಿ ಬಣ್ಣದ ರವಿಕೆ ಮತ್ತು ಒಳಗಿರುವ ಬಿಳಿ ಬಣ್ಣದ ಬಟ್ಟೆ ಮಾತ್ರ ಉಳಿದಿತ್ತು. ಅವಳು ರವಿಕೆಯನ್ನು ತೆಗೆಯುವಷ್ಟರಲ್ಲಿ ಅವಳ ಗಂಡ ಸುಧೀರ್ ಬಾತ್ರೂಮಿನ ಬಾಗಿಲನ್ನು ತಟ್ಟುತ್ತಾ, ಸುಮಿತ್ರಾ, ನಾನು ಒಳಗೆ ಬರ್ತೀನಿ, ಒಟ್ಟಿಗೆ ಸ್ನಾನ ಮಾಡೋಣ ಎಂದ. ಸುಮಿತ್ರಾ ಸ್ವಲ್ಪ ಗಾಬರಿಯಾಗಿ, ಬೇಡ ಸುಧೀರ್, ನಾನು ಬೇಗ ಸ್ನಾನ ಮಾಡಿಕೊಂಡು ಬರ್ತೀನಿ, ನೀನು ಒಳಗೆ ಬಂದರೆ ಏನು ಮಾಡ್ತೀಯ ಅಂತ ನನಗೆ ಗೊತ್ತು, ನಾನೀಗ ದೇವರ ಪೂಜೆಗೆ ಸಿದ್ಧವಾಗಬೇಕು ಎಂದಳು. ಆದರೆ ಸುಧೀರ್ ಬಿಡಲಿಲ್ಲ. ಇಲ್ಲ, ನಾನು ನಿನ್ನ ಜೊತೆಯೇ ಸ್ನಾನ ಮಾಡಬೇಕು, ದಯವಿಟ್ಟು ಬಾಗಿಲು ತೆಗೆಯೇ, ನನಗೆ ತಡೆಯೋಕ್ಕಾಗ್ತಿಲ್ಲ ಎಂದು ಜೋರಾಗಿ ಬಾಗಿಲು ಬಡಿಯತೊಡಗಿದ. ಸುಮಿತ್ರಾ ಅವನ ಒತ್ತಾಯಕ್ಕೆ ಮಣಿದು ಬಾಗಿಲನ್ನು ತೆರೆದಳು. ಸುಧೀರ್ ಒಳಗೆ ಬಂದವನೇ ಅವಳ ಒಡವೆಗಳನ್ನೆಲ್ಲ ತೆಗೆದು ಅವಳೊಂದಿಗೆ ಆತ್ಮೀಯ ಕ್ಷಣಗಳನ್ನು ಕಳೆದ. ಎಲ್ಲ ಮುಗಿದ ನಂತರ ಇಬ್ಬರು ಒಬ್ಬರಿಗೊಬ್ಬರು ಸ್ನಾನ ಮಾಡಿಸಿಕೊಂಡು ತಾಜಾತನದಿಂದ ಹೊರಬಂದರು. ಹೊರಗೆ ಬಂದ ಸುಮಿತ್ರಾ ಸ್ವಲ್ಪ ಗೊಣಗುತ್ತಾ, ಏನ್ರಿ, ನಿನ್ನೆ ರಾತ್ರಿಯೇ ಒಂದು ಸಲ ಮಾಡಿದ್ದೀರಾ, ಈಗ ಮತ್ತೇನಾ? ನಾನು ಬೇಡ ಅಂದರೂ ಯಾಕೆ ಮಾಡಿದ್ರಿ, ನಿನಗೆ ಯಾವಾಗಲೂ ಇದೇ ಯೋಚನೆ ಎಂದಳು. ಸುಧೀರ್ ನಗುತ್ತಾ, ನಿನ್ನಂಥ ಚಂದದ ಹೆಂಡತಿ ಇದ್ದಾಗ ಯಾರು ಸುಮ್ಮನೆ ಇರ್ತಾರೆ, ಸುಮ್ಮನಿದ್ದರೆ ಅವನು ಗಂಡಸೇ ಅಲ್ಲ ಎಂದ. ಸುಮಿತ್ರಾ ನಗುತ್ತಾ, ಕಳ್ಳ ಕೋಡಂಗಿ ಎಂದಳು. ನಂತರ ಇಬ್ಬರು ಒಟ್ಟಿಗೆ ದೇವರ ಪೂಜೆಗೆ ಸಿದ್ಧರಾದರು. ಸುಗಂಧದ ಹೂಗಳಿಂದ ಮತ್ತು ಉದ್ದಿನ ಕಡ್ಡಿಗಳಿಂದ ಮನೆಯೆಲ್ಲ ಘಮಘಮಿಸುತ್ತಿತ್ತು. ಸುಧೀರ್, ಈ ಉದ್ದಿನ ಕಡ್ಡಿಗಳ ಸುವಾಸನೆ ತುಂಬ ಚೆನ್ನಾಗಿದೆ, ಎಲ್ಲಿಂದ ತಂದ್ರಿ ಎಂದು. ರಾಮಯ್ಯನ ಅಂಗಡಿಯಿಂದ, ಅವರ ಕಡ್ಡಿಗಳ ಒಳ್ಳೆ ಕ್ವಾಲಿಟಿ, 60 ರೂಪಾಯಿಗೆ ಒಂದು ಪ್ಯಾಕ್ ಸಿಗುತ್ತೆ, ನಾನು ಯಾವಾಗಲೂ ಅಲ್ಲೇ ತಗೊಂತೀನಿ ಎಂದಳು ಸುಮಿತ್ರಾ. ಸುಮಿತ್ರಾಗೆ 29 ವರ್ಷ, ಸುಧೀರ್ಗೆ 31. ಅವರ ಮದುವೆಯಾಗಿ 5 ವರ್ಷವಾಗಿತ್ತು. ಆದರೆ ಇನ್ನೂ ಮಕ್ಕಳಾಗಿರಲಿಲ್ಲ. ಒಬ್ಬ ಸ್ನೇಹಿತ ಒಂದು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೇವರಿಗೆ ಮಕ್ಕಳಾಗಿದ್ದರೆ ಎಂದು ಸಲಹೆ ನೀಡಿದ್ದ. ಹಾಗಾಗಿ ಇಬ್ಬರು ಆ ದೇವಸ್ಥಾನಕ್ಕೆ ಹೋಗಲು ತಯಾರಾದರು. ಪಯಣಕ್ಕೆ ಮುನ್ನ ಇಬ್ಬರು 3 ದಿನಕ್ಕೆ ಬೇಕಾದ ಬಟ್ಟೆಗಳನ್ನು ಬ್ಯಾಗ್ನಲ್ಲಿ ತುಂಬಿಸಿದರು. ಸುಮಿತ್ರಾ, ಈ 3 ದಿನ ದಯವಿಟ್ಟು ನನ್ನನ್ನು ಮುಟ್ಟಬೇಡಿ, ಪೂಜೆ ಮುಗಿಯುವವರೆಗೂ ಸ್ವಲ್ಪ ಕಂಟ್ರೋಲ್ ಮಾಡಿಕೊಳ್ಳಿ ಎಂದ ಸುಧೀರ್. ಆದರೆ ಮಗುವಾಗಬೇಕೆಂದರೆ ದೇವರ ಆಶೀರ್ವಾದದ ಜೊತೆಗೆ ನಮ್ಮ ಕೊಡುಗೆಯೂ ಬೇಕಲ್ಲವಾ ಎಂದು ತಮಾಷೆಯಾಗಿ ಹೇಳಿದ.
ಸುಮಿತ್ರಾ ನಗುತ್ತಾ, ನಿಮ್ಮ ತಮಾಷೆ ಬಿಡಿ ಎಂದು ತನ್ನ ಕೆಲಸವನ್ನು ಮುಂದುವರಿಸಲು ಅವರು ತಮ್ಮ ಲಗೇಜನ್ನು ಕಾರಿನಲ್ಲಿ ಇಟ್ಟು ದೇವಸ್ಥಾನದತ್ತ ಪ್ರಯಾಣ ಶುರು ಮಾಡಿದರು. ದೇವಸ್ಥಾನವು ಕಾಡಿನ ಮಧ್ಯೆ ನಿರ್ಜನ ಪ್ರದೇಶದಲ್ಲಿತ್ತು. ದಾರಿಯಲ್ಲಿ ಕೆಲವೇ ಮನೆಗಳು ಕಾಣಿಸುತ್ತಿದ್ದವು. ಆದರೆ ದಾರಿಯಲ್ಲಿ ಕಾರು ಹಠಾತ್ತಾಗಿ ನಿಂತಿತು. ಸುಧೀರ್ ಎಷ್ಟೇ ಪ್ರಯತ್ನಿಸಿದರೂ ಕಾರು ಸ್ಟಾರ್ಟ್ ಆಗಲಿಲ್ಲ. ಏನಾಯಿತು ಎಂದು ತಲೆಕೆಡಿಸಿಕೊಂಡಾಗ ಸುಮಿತ್ರಾ, ಹಿಂದೆ ಸ್ವಲ್ಪ ದೂರದಲ್ಲಿ ಒಂದು ಮನೆ, ಖಂಡಿತ ಅವರ ಬಳಿ ಸಹಾಯ ಕೇಳೋಣ ಎಂದಳು. ಬೇರೆ ದಾರಿ ಇಲ್ಲದೆ ಇಬ್ಬರು 1 ಕಿಲೋಮೀಟರ್ ನಡೆದು ಒಂದು ಮನೆ ಬಂದರು. ಅಲ್ಲಿ ಒಬ್ಬ ವಯಸ್ಸಾದ ಅಜ್ಜಿ ಕೂತಿದ್ದರು. ಸುಧೀರ್ ಅಜ್ಜಿಯ ಮನೆಯಲ್ಲಿ ಬೇರೆ ಯಾರಾದರೂ ಇದ್ದಾರಾ ಎಂದು ಕೇಳಿದಾಗ ಅಜ್ಜಿ, ನನ್ನ ಮಗ ಊರಿಗೆ ಹೋಗಿದ್ದಾನೆ, ಮೊಮ್ಮಗ ಕೆಲಸಕ್ಕೆ ಹೋಗಿದ್ದಾನೆ, ಏನು ಬೇಕಿತ್ತು ಎಂದರು. ಸುಧೀರ್, ನಮ್ಮ ಕಾರು ದಾರಿಯಲ್ಲಿ ಕೆಟ್ಟು ನಿಂತು ಬಿಟ್ಟಿದೆ, ಇಲ್ಲಿ ಹತ್ತಿರದಲ್ಲಿ ಗ್ಯಾರೇಜ್ ಇದೆಯೋ ಎಂದು. ಅಜ್ಜಿ, ಅದೆಲ್ಲ ನನಗೆ ಗೊತ್ತಿಲ್ಲ, ಸ್ವಲ್ಪ ಕಾಯಿ, ನನ್ನ ಮೊಮ್ಮಗ ಬರ್ತಾನೆ ಎಂದು ಹೇಳಿ ಒಳಗೆ ಹೋಗಿ ತಂಪು ಮಜ್ಜಿಗೆ ತಂದರು. ಇಬ್ಬರು ದಣಿದಿದ್ದರಿಂದ ಮಜ್ಜಿಗೆಯನ್ನು ಕುಡಿದು ಸ್ವಲ್ಪ ಹೊತ್ತು ಅಜ್ಜಿಯ ಮೊಮ್ಮಗ ರಾಜೇಶ್ ಬಂದ. ನೀವು ಯಾರು, ಏನು ಬೇಕು ಎಂದು ಕೇಳಿದ. ಸುಧೀರ್ ಎಲ್ಲವನ್ನೂ ವಿವರಿಸಿದ. ರಾಜೇಶ್, ನನ್ನ ಸ್ನೇಹಿತನ ಮನೆ ಹತ್ತಿರ ಗ್ಯಾರೇಜ್ ಇದೆ, ನೀವು ನನ್ನ ಜೊತೆ ಬನ್ನಿ, ಮೆಕ್ಯಾನಿಕನನ್ನು ಕರೆದುಕೊಂಡು ಬರೋಣ ಎಂದು. ಸುಧೀರ್ ಸುಮಿತ್ರಾಳಿಗೆ, ನೀನು ಇಲ್ಲೇ ಇರು, ನಾನು ಕಾರು ರಿಪೇರಿ ಮಾಡಿಸಿಕೊಂಡು ಬರುತ್ತೇನೆ ಎಂದು ಲಗೇಜ್ ತಂದುಕೊಟ್ಟು ರಾಜೇಶ್ನ ಜೊತೆ ಹೊರಟ. ರಾಜೇಶ್ ಸುಮಿತ್ರಾಳನ್ನು ಒಳಗೆ ಕರೆದು ಕೂರಿಸಿ ಸಂಜೆ ಆಯಿತು. ಆದರೆ ಸುಧೀರ್ ಇನ್ನೂ ಬರಲಿಲ್ಲ. ಸುಮಿತ್ರಾ ಕಾಲ್ ಮಾಡಿದರೆ ಸಿಗ್ನಲ್ ಸಿಗಲಿಲ್ಲ. ಅವಳಿಗೆ ಭಯವಾಗತೊಡಗಿತ್ತು. ರಾಜೇಶ್, ಹೆದರಬೇಡಿ, ಕಾರಿನಲ್ಲಿ ಏನೋ ಸಮಸ್ಯೆ ಇರಬಹುದು ಎಂದು ಸಮಾಧಾನ ಮಾಡಿದ. ಅವರಿಬ್ಬರು ಮಾತನಾಡುತ್ತಾ ಕೆಲ ಕ್ಷಣಗಳಲ್ಲಿ ಒಡನಾಟ ಬೆಳೆಸಿದರು. ಅಜ್ಜಿ, ನಾನು ಮಲಗುತ್ತೇನೆ ಎಂದು ಒಳಗೆ ಹೋದಳು. ರಾಜೇಶ್, ನೀವು ದೂರದಿಂದ ಬಂದಿದ್ದೀರಿ, ಸ್ನಾನ ಮಾಡಿ ತಾಜಾತನವಾಗುತ್ತದೆ ಎಂದ. ಸುಮಿತ್ರಾ ದಣಿದಿಂದ ಬೆವರಿನಿಂದ ಸ್ನಾನಕ್ಕೆ ಒಪ್ಪಿಕೊಂಡು ಬಾತ್ರೂಮ್ಗೆ ಹೋದಳು. ಆದರೆ ರಾಜೇಶ್ ಅವಳ ಸೌಂದರ್ಯಕ್ಕೆ ಮಾರು ಹೋಗಿ ಬಾಗಿಲಿನ ಸಂದಿಯಿಂದ ಕದ್ದು ನೋಡತೊಡಗಿದ್ದ. ಸುಮಿತ್ರಾ ಸ್ನಾನ ಮಾಡುವಾಗ ಒಂದು ಜಿರಳೆ ನೋಡಿ ಅಯ್ಯೋ ಎಂದು ಕಿರುಚಿಕೊಂಡು ಓಡಿ ಬಂದು ಬಾಗಿಲು ತೆರೆದಾಗ ರಾಜೇಶ್ನ ಮೇಲೆ ಬಿದ್ದಳು. ಅವರ ದೇಹ ಒಂದಕ್ಕೊಂದು ಒತ್ತಿಕೊಂಡವು. ರಾಜೇಶ್ನ ಕೈಗಳು ಅವಳ ದೇಹದ ಮೇಲೆ ಸಾಗಿದವು. ಸುಮಿತ್ರಾ ಕಣ್ಣುಗಳಲ್ಲಿ ಯಾವುದೇ ಆಕ್ಷೇಪ ಇರಲಿಲ್ಲ. ಆ ಕ್ಷಣದಲ್ಲಿ ಇಬ್ಬರೂ ಒಂದಾದರು. ಆದರೆ ಆಗಲೇ ಕಾರಿನ ಶಬ್ದ ಕೇಳಿತು. ಸುಮಿತ್ರಾ ಬಾತ್ರೂಮ್ಗೆ ಓಡಿದ. ರಾಜೇಶ್ ಬಟ್ಟೆ ತೊಟ್ಟು ಹೊರಗೆ ಕುಳಿತ. ಸುಧೀರ್ ಬಂದು ಸುಮಿತ್ರಾ ಎಲ್ಲಿ ಎಂದು ಕೇಳಿದಾಗ ರಾಜೇಶ್, ಅವರು ಸ್ನಾನಕ್ಕೆ ಹೋಗಿದ್ದಾರೆ, ಇವತ್ತು ಇಲ್ಲೇ ಉಳಿದು ನಾಳೆ ದೇವಸ್ಥಾನಕ್ಕೆ ಹೋಗಬಹುದು ಎಂದ. ಸುಧೀರ್, ನಾನು ಒಬ್ಬನೇ ಸ್ನಾನ ಮಾಡಲ್ಲ, ಅವಳ ಜೊತೆಯೇ ಮಾಡುತ್ತೇನೆ ಎಂದ. ರಾಜೇಶ್, ದಯವಿಟ್ಟು ದೇವರ ವಿಷಯದಲ್ಲಿ ಮಡಿ ಮೈಲಿಗೆ ಇರಲಿ, ಪೂಜೆ ಆದ ಮೇಲೆ ಏನು ಬೇಕಾದರೂ ಮಾಡಿ ಎಂದ. ಸುಧೀರ್ಗೆ ಇದು ಸರಿ ಎಂದು ತೋರಿತು. ಸುಮಿತ್ರಾ ಬಂದ ನಂತರ ಅವನು ಸ್ನಾನ ಮಾಡಿದ. ಎಲ್ಲ ಒಟ್ಟಿಗೆ ಊಟ ಮಾಡಿ ರಾತ್ರಿ ವಿಶ್ರಾಂತಿಯಿಂದ ಕಳೆದರು. ಮರುದಿನ ಬೆಳಿಗ್ಗೆ ಇಬ್ಬರು ದೇವಸ್ಥಾನಕ್ಕೆ ಹೊರಟರು. ಅಲ್ಲಿ ರೂಮ್ ಬುಕ್ ಮಾಡಿ 3 ದಿನ ಕಾದು, ಏಕೆಂದರೆ ಜನಸಂದಣಿಯಿಂದ ಪೂಜೆಗೆ ಮೂರನೇ ದಿನ ಟಿಕೆಟ್ ಸಿಕ್ಕಿತ್ತು. ಆ 3 ದಿನ ದೇವಸ್ಥಾನದ ಸೌಂದರ್ಯ, ಅನ್ನಪ್ರಸಾದ ಆನಂದಿಸಿದರು. ಅವರ ಮನಸ್ಸು ಶಾಂತಿಯಿಂದ ತುಂಬಿತು. ಪೂಜೆ ಮುಗಿದ ನಂತರ ಅವರು ರಾಜೇಶ್ನ ಮನೆಗೆ ಬಂದು ಧನ್ಯವಾದ ಹೇಳಿ ಮನೆಗೆ ಹೊರಟರು. ಕಾರಿನಲ್ಲಿ ಕುಳಿತಾಗ ಸುಮಿತ್ರಾ ರಾಜೇಶ್ನ ನೋಡಿ ಒಂದು ಬುಟ್ಟಿ ನಗು ನಕ್ಕಳು. ರಾಜೇಶ್ ಕೂಡ ನಕ್ಕ. ಏಕೆಂದರೆ ಆ ರಾತ್ರಿ ರಹಸ್ಯ ಅವರಿಬ್ಬರಿಗೆ ಮಾತ್ರ ಗೊತ್ತಿತ್ತು. ಕೆಲವೇ ತಿಂಗಳಲ್ಲಿ ಸುಮಿತ್ರಾ ಗರ್ಭವತಿಯಾದಳು. ಕುಟುಂಬದಲ್ಲಿ ಸಂಭ್ರಮ, ಎಲ್ಲ ಶುಭವಾಯಿತು. ಒಂದು ದಿನ ಸುಧೀರ್ ಇಲ್ಲದ ವೇಳೆ ಸುಮಿತ್ರಾ ರಾಜೇಶ್ಗೆ ಕಾಲ್ ಮಾಡಿ, "ನಿನ್ನೆ ಈ ಮಗು ತಂದೆ, ಎಲ್ಲಕ್ಕೂ ಧನ್ಯವಾದಗಳು" ಎಂದಳು. ಸುಧೀರ್ಗೆ ದೇವರ ಮೇಲೆ ನಂಬಿಕೆ ಇರಲಿಲ್ಲ. ಆದರೆ ದೇವಸ್ಥಾನಕ್ಕೆ ಹೋಗಿ ಬಂದ ಮೇಲೆ ಸುಮಿತ್ರಾ ಗರ್ಭವತಿಯಾದದ್ದನ್ನು ನೋಡಿ ಅವನು ದೇವರು ನಿಜವಾಗಿಯೂ ಇದ್ದಾನೆ ಅಂತ ಒಲಿದರೆ ಎಲ್ಲವೂ ಸಾಧ್ಯ ಎಂದು ಭಾವನೆಯಿಂದ ಹೇಳತೊಡಗಿದ್ದ. ಆದರೆ ಸುಮಿತ್ರಾಳಿಗೆ ಮಾತ್ರ ಸತ್ಯ ಗೊತ್ತಿತ್ತು, ನಿಜವಾದ ಆ ದೇವರು ಯಾರೆಂದು. ಧನ್ಯವಾದಗಳು ವೀಕ್ಷಕರೇ. ಕತೆ ಬಗ್ಗೆ ನಿಮ್ಮ ಅನಿಸಿಕೆನ ದಯವಿಟ್ಟು ಕಮೆಂಟ್ ಮಾಡಿ.